ನಮಸ್ಕಾರ ಸ್ನೇಹಿತರೆ, ನಾನು Sujay Raj. ಸ್ನೇಹಿತರೆ, ನಿನ್ನೆಯ ಕಿಚ್ಚನ ಪಂಚಾಯಿತಿಯನ್ನ ನೀವೆಲ್ಲರೂ ನೋಡಿರ್ತೀರಾ. ಕಿಚ್ಚ ಯಾರ್ಯಾರನ್ನ ತರಾಟೆಗೆ ತೆಗೆದುಕೊಂಡ್ರು ಅಂತ ನಿಮಗೂ ತುಂಬಾ ಚೆನ್ನಾಗಿ ಗೊತ್ತಾಗಿರುತ್ತೆ. ತ್ರಿವಿಕ್ರಮ್ ಅವ್ರಿಗೆ ಅವ್ರೊಂದು ಮಾತು ಹೇಳ್ತಾರೆ, ನೀವು ನಿಮಗೆ ನೀವೇ ನಾಮಿನೇಟ್ ಮಾಡ್ಕೊಂಡಿದ್ದೀರಾ, ಅದು ಯಾವ ಧೈರ್ಯದಲ್ಲಿ ನಾಮಿನೇಟ್ ಮಾಡ್ಕೊಂಡಿದ್ದೀರಾ, because ನಿಮ್ಮನ್ನ ಜನ ಸೇಫ್ ಮಾಡ್ತಾರೆ ಅಂತ ಅಷ್ಟೊಂದು ಧೈರ್ಯ ಇದೆಯಾ ಅನ್ನುವಂತಹ ಒಂದು ಪ್ರಶ್ನೆ ಕೇಳಿದ್ರು. ಜೊತೆಗೆ ಚೈತ್ರ ಅವರನ್ನ ತರಾಟೆಗೆ ತೆಗೆದುಕೊಂಡ್ರು. ಚೈತ್ರ ಅವರು ಬಾಯಿ ಬಿಟ್ರೆ ಸುಳ್ಳು ಅನ್ನುವಂತಹ ವಿಷಯ ಮತ್ತೆ ಮತ್ತೆ ನಿನ್ನೆ ಪ್ರೂವ್ ಆಯ್ತು. ಅಂಡ್ ಅಫ್ಕೋರ್ಸ್ ಮೋಕ್ಷಿತ್ ಅವರಾಗಿರಬಹುದು, ಐಶ್ವರ್ಯ ಅವರಾಗಿರಬಹುದು, ಅಥವಾ ಚೈತ್ರ ಅವರಾಗಿರಬಹುದು, ಮೂರು ಜನ ಆ ಚೇಂಜಿಂಗ್ ರೂಮಲ್ಲಿ ಏನೊಂದು ಲೈಕ್ ಮೈಕ್ ಹಾಕೊಳ್ಳದೆ ಅಲ್ಲಿ ಕ್ಯಾಮ್ರಾ ಕೂಡ ಇರಲ್ಲ, ಆ ಒಂದು ವಿಷಯವನ್ನ ಮಿಸ್ಯೂಸ್ ಮಾಡಿಕೊಂಡು ಅವರಿಗೆ ಬೇಕಾಗಿರೋದನ್ನ ಅವ್ರು ಮಾತಾಡ್ಕೊಂಡಿದ್ದಾರೆ. ಅಫ್ಕೋರ್ಸ್ ಆ ವಿಷಯಗಳಲ್ಲಿ ಚೈತ್ರ ಅವರೇ ಜಾಸ್ತಿ ಮಾತಾಡಿದ್ದಿರಬಹುದು, ಬಟ್ ಆದ್ರೂ ಇವರಿಬ್ರು ಕೇಳಿಸ್ಕೊಂಡಿದ್ದಾರೆ, ಅದು ಕೂಡ ತಪ್ಪು. ಸುದೀಪ್ ಅವರು ಆ ವಿಷಯವನ್ನು ಕೂಡ ಎತ್ತಿ ಹೇಳಿದ್ರು. ನೀವು ಮಾಡ್ತಾ ಇರೋ ತಪ್ಪು ಎಷ್ಟರ ಮಟ್ಟಿಗೆ ಸರಿ ಅನ್ಸುತ್ತೆ ನಿಮಗೆ ಗೊತ್ತಾ? ನೀವೆಲ್ಲ ನೀವು ಯಾರು ಕೂಡ ಇಲ್ಲಿ ಟೀನೇಜರ್ಸ್ ಅಂತ ಯಾರು ಇಲ್ಲ, ಎಲ್ಲರೂ ಕೂಡ ಗ್ರೋನ್ ಅಪ್ ಮೆಚ್ಯೂರ್ಡ್ ವಿಮೆನ್ ಇರೋದು. ಸೊ ಹಾಗಾಗಿ ನಿಮ್ಗೆ ಯಾವ್ದು ಸರಿ ಯಾವ್ದು ತಪ್ಪು ಅನ್ನೋದು ಗೊತ್ತಿರ್ಬೇಕಾಗಿತ್ತು, ಆದ್ರೂ ತಪ್ಪು ಮಾಡಿದ್ದೀರಾ ಅನ್ನುವಂತಹ ಮಾತುಗಳನ್ನ ಕಿಚ್ಚ ಸುದೀಪ್ ಹೇಳಿದ್ರು. ಅಂಡ್ ಅಫ್ಕೋರ್ಸ್ ಈ ವಾರ ಎಲಿಮಿನೇಷನ್ ಇರಲ್ಲ, because gold Suresh ಅವರು ಲೈಕ್ ಅಂದ್ರೆ ಅನ್ಎಕ್ಸ್ಪೆಕ್ಟೆಡ್ ಆಗಿ ಕಳೆದ ವಾರ ಮನೆಯಿಂದ ಹೊರಗೆ ಹೋಗ್ಬೇಕಾಗಿ ಬಂತು ಅವರ ಬಿಸ್ನೆಸ್ ರೀಸನ್ಸ್ಗೆ. ಹಾಗಾಗಿ ಎಲಿಮಿನೇಷನ್ ಇರಲ್ಲ. ಬಟ್ ಎಲ್ಲೋ ಒಂದ್ ಕಡೆ ಈ ಎಲಿಮಿನೇಷನ್ ಇಲ್ಲದೆ ಇರುವಂತಹ ವೀಕ್ ಯಾರೋ ಒಬ್ಬ ಕಂಟೆಸ್ಟೆಂಟ್ಗೆ ಹೆಲ್ಪ್ ಆಗ್ತಿದೆ ಅಂತ ಬಹಳ ವಾರಗಳಿಂದ ಅನ್ನಿಸ್ತಾ ಇದೆ. ಎಸ್ಪೆಷಲಿ ಐಶ್ವರ್ಯ ಅವರು ಐಶ್ವರ್ಯ ಅವರು ಯಾವಾಗೆಲ್ಲ ನಾಮಿನೇಟ್ ಆಗ್ತಾರೋ ಅವಾಗ ಏನೇನಾದ್ರೂ ಈ ರೀತಿ ಒಂದು ಘಟನೆಗಳು ನಡೆಯುತ್ತೆ. ಒಂದ್ಸಲ ಶೋಭಾ ಶೆಟ್ಟಿ ಅವರು ಆಚೆ ಹೋಗ್ತಾರೆ, ಒಂದ್ಸಲ ಎಲಿಮಿನೇಷನ್ ಇರಲ್ಲ. ಆಲ್ಮೋಸ್ಟ್ ಅವ್ರು ಯಾವಾಗ ಬಾಟಮ್ಗೆ ಬಂದು ಕೂತ್ಕೊಳ್ತಾರೆ, ಅವ್ರು ಹೋಗ್ತಾರೆ ಅಂತ ಅಂದ್ಕೊಳ್ಳುವಾಗೆಲ್ಲ ನೋ ಎಲಿಮಿನೇಷನ್ ವೀಕ್ ಆಗಿರುತ್ತೆ, ಅಥವಾ ಇನ್ನೊಂದೇನೋ ಘಟನೆ ನಡೆಯುತ್ತೆ, ಅಥವಾ ಈ ರೀತಿಗೆ ಗೋಲ್ಡ್ ಸುರೇಶ್ ಅವರು ಲಾಸ್ಟ್ ವೀಕ್ ಆಚೆ ಹೋಗಿರೋದ್ರಿಂದ ಈ ವಾರ ಎಲಿಮಿನೇಷನ್ ಇರಲ್ಲ ಅನ್ನುವಂತಹ ಒಂದು ಸಿಚುವೇಶನ್ ಮತ್ತೆ ಮತ್ತೆ ಸೃಷ್ಟಿಯಾಗಿದೆ. ಇದು ಕೋ ಇನ್ಸಿಡೆನ್ಸ್ ಅಥವಾ ಬೇಕು ಅಂತ ಆಗ್ತಾ ಇದೆಯಾ ಗೊತ್ತಿಲ್ಲ. ಅದನ್ನ ನೀವು ಕೂಡ ನೋಡಿರ್ತೀರಾ, ನೀವು ಕೂಡ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ ತಿಳಿಸ್ಬೋದು. ಹಾಗೇನೆ ಎಲ್ಲೊಂದ್ ಕಡೆ ಚೈತ್ರಾ ಕುಂದಾಪುರ ಅವರನ್ನ ಸೇಫ್ ಮಾಡುವಂತಹ ಕೆಲಸ ಶೋ ಕಡೆಯಿಂದ ಆಗ್ತಾ ಇದೆ ಅನ್ನುವಂತಹ ಡೌಟ್ ಕೂಡ ಬರುತ್ತೆ. Because Chaitra ಅವರು ಇನ್ಫ್ಯಾಕ್ಟ್ ಶಿಶಿರ್ ಅವ್ರನ್ನ ಲೈಕ್ ಅಂದ್ರೆ ಶಿಶಿರ್ ಅವ್ರನ್ನ ಬೇಡ್ಕೊಂಡು ನಾಮಿನೇಷನ್ ಇಂದ ಪಾರಾಗ್ತಾರಲ್ಲ, ಆ ವೀಕ್ ಇಂದನೇ ಆಲ್ಮೋಸ್ಟ್ ಆ ವೀಕಲ್ಲೇ ಅವ್ರು ಹೋಗ್ಬೇಕಾದಂತಹ ಪರಿಸ್ಥಿತಿ ನಿರ್ಮಾಣ ಆಗಿತ್ತು. Because ಮನೆಯಲ್ಲಿ ಅವರ ಕಾಂಟ್ರಿಬ್ಯೂಷನ್ ಸೊನ್ನೆ ಅಂತಾನೆ ಹೇಳ್ಬೋದು. ಬಟ್ ಆದ್ರೂ ಕೂಡ ಎಲ್ಲೋ ಒಂದ್ ಕಡೆ ಚೈತ್ರ ಅವರು ಬೇರೆ ಬೇರೆ ಕಾರಣಗಳಿಗೆ ಉಳ್ಕೊಂಡು ಬರ್ತಾ ಇದ್ದಾರೆ. ಅಫ್ಕೋರ್ಸ್ ಅವರ ಸ್ಟ್ರಾಟಜಿನೂ ಹೌದು, ಬಟ್ ಎಲ್ಲೋ ಒಂದ್ ಕಡೆ ಅವರನ್ನ ಸೇಫ್ ಮಾಡುವಂತಹ ಪ್ರಯತ್ನ ಶೋ ಕಡೆಯಿಂದನೂ ಆಗ್ತಾ ಇದೆಯಾ ಅನ್ನುವಂತಹ ಅನುಮಾನ ಅಂತೂ ಬಂದೇ ಬರುತ್ತೆ. ಸದ್ಯಕ್ಕೆ ಈ ವಾರ ನೋ ಎಲಿಮಿನೇಷನ್ ವೀಕ್. ಸಾಕಷ್ಟು ಜನ ಯಾರೆಲ್ಲ ಹೋಗ್ಬೇಕಾಗಿತ್ತೋ, ಎಸ್ಪೆಷಲಿ ಐಶ್ವರ್ಯ ಮತ್ತೆ ಚೈತ್ರ ಅವರು, ಅವರು ಹೋಗದೆ ಉಳ್ಕೋತಾ ಇದ್ದಾರೆ. ಅಂದ್ರೆ ಸಿ ಇಂಡಿವಿಜುವಲ್ ಆಗಿ ಅವರು ಹೇಗ್ ಬೇಕಾದ್ರೂ ಆಟ ಆಡ್ಕೊಳ್ಳಿ ಮನೆ ಒಳಗಡೆ, ಅವ್ರವ್ರದ್ದೇ ಆದಂತಹ ಪರ್ಸನಾಲಿಟಿ ಇರುತ್ತೆ. ನಾನು ಬಟ್ ಓವರ್ ಆಲ್ ಆಗಿ ನಾನು ಹೇಳ್ತಿರೋದು ಬೇರೆಯವ್ರಿಗೆ ಕಂಪೇರ್ ಮಾಡಿದ್ರೆ ಐಶ್ವರ್ಯ ಅವರಾಗಿರ್ಬಹುದು ಅಥವಾ ಚೈತ್ರ ಅವರಾಗಿರ್ಬೋದು, ಅವರ ಕಾಂಟ್ರಿಬ್ಯೂಷನ್ ಮನೆ ಒಳಗಡೆ ತುಂಬಾ ಕಡಿಮೆ. ಸೊ ಆದ್ರೂ ಕೂಡ ಉಳ್ಕೋತಾ ಇದ್ದಾರೆ. ಇದ್ರ ಬಗ್ಗೆ ನಿಮ್ಗೆ ಏನ್ ಅನ್ಸುತ್ತೆ ಅಂತ ದಯವಿಟ್ಟು ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಧನ್ಯವಾದ.